ಹೇರ್ ಕಟಿಂಗ್ ಅದು ವಿಜಯೇಂದ್ರ ಮತ್ತು ಮಧು ಬಂಗಾರಪ್ಪ ವೈಯಕ್ತಿಕ ವಿಚಾರ ಎಂದು ಸಚಿವ ಡಿ ಸುಧಾಕರ್ ಹೇಳಿದ್ದಾರೆ. ಚಿತ್ರದುರ್ಗದ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಮಂಗಳವಾರ ಮಧ್ಯಾಹ್ನ 12 ಗಂಟೆಗೆ ಅವರು ಮಾತನಾಡಿದ್ದು, ಕಟಿಂಗ್ ವಿಚಾರ ಅದು ವಿಜಯೇಂದ್ರ ಮತ್ತು ಮಧು ಬಂಗಾರಪ್ಪ ವೈಯಕ್ತಿಕವಾಗಿದೆ. ಇನ್ನು ಭಾರತದ ಸಂಸ್ಕೃತಿ ಪ್ರಕಾರ ಅವರು ಇದ್ದು ಅಬ್ದುಲ್ ಕಲಾಂ ಕೂಡ ಹೇಗಿದ್ದರು ಎಂದು ಗೊತ್ತಿದೆ. ಅದು ಅವರ ವೈಯಕ್ತಿಕವಾಗಿದೆ. ಇನ್ನು ಭಾರತ ಹಿಂದೂಸ್ತಾನ್ ಎಂದು ಸಣ್ಣವರಿದ್ದಾಗಿನಿಂದ ಕರೆಯುತ್ತಿದ್ದೇವೆ. ಇದು ಹೊಸ ವಿಚಾರ ಅಲ್ಲ. ಇನ್ನು ಬಿಜೆಪಿಯವರು 10 ವರ್ಷ ಏನು ಮಾಡಿದ್ದಾರೆ ಎಂದು ಹೇಳಲಿ. ಹಿಂದುತ್ವ ರಾಮ ಮಂದಿರದಿಂದ ಹೊಟ್ಟೆ ತುಂಬಲ್ಲ. ಜಾತಿ ಜಾತಿಗೆ ತಂದು ಇಡುವುದನ್ನು ಸಹಿಸುವುದಿಲ್ಲ. ಇನ್ನು ಆರ್ ಅಶೋಕ್ ಅವರ ಲೂಟಿಕೋರ ಸರ್ಕಾರ ಎಂಬ ಹೇಳಿಕೆಗೆ ಸಚಿವ ಡಿ ಸುಧಾಕರ್ ಪ್ರತಿಕ್ರಿಯೆ ನೀಡಿ ಮಾತನಾಡಿದ್ದು, ಅವರು ಅಧಿಕಾರ ಕಳೆದುಕೊಂಡು ಏನೇನೋ ಮಾತನಾಡುತ್ತಾರೆ. ಚುನಾವಣೆ ನಂತರ ಇದಕ್ಕೆಲ್ಲ ಉತ್ತರ ಕೊಡುತ್ತೇವೆ. ಇನ್ನು ಹೋಲ್ಸೇಲ್ ಆಗಿ ಬದಲಾವಣೆ ಮಾಡುವುದು 2018ರಲ್ಲೇ ಆಗಿದೆ. ಪಕ್ಷಕ್ಕೆ ದ್ರೋಹ ಮಾಡಿ ಹೋದವರಿಗೆ ಜನ ಪಾಠ ಕಲಿಸಿದ್ದು ಸಾಧ್ಯವಿಲ್ಲದ ಮಾತು ಎಂದು ಸರ್ಕಾರವನ್ನು ಹೋಲ್ಸೇಲ್ ಆಗಿ ಬದಲಾಯಿಸುತ್ತೇವೆ ಎಂಬ ಸಿ ಟಿ ರವಿ ಹೇಳಿಕೆಗೆ ಸಚಿವ ಡಿ ಸುಧಾಕರ್ ಟಾಂಗ್ ಕೊಟ್ಟಿದ್ದಾರೆ.
ಇದೆಲ್ಲ ಏನಂತಾರೆ ಅಂದರೆ, ಇದೆಲ್ಲ ಮುಂಚಿಂದನೂ ಅವ್ರವ್ರದ್ದು ವೈಯಕ್ತಿಕ ಇದು. ಸೊ ವೈಯಕ್ತಿಕದಲ್ಲಿ ನಾವು ನೀನು ಹಿಂಗೆ ಇರಬೇಕು, ಹಾಗೆ ಇರಬೇಕು ಅಂತ.
ಯಾವ ರೀತಿ
ಭಾರತದಲ್ಲಿ ಸ್ವಾತಂತ್ರ್ಯ ಕೊಟ್ಟಿದೆ, ನಮ್ಗೆ ಬೇಕಾಗಿರ್ತಕ್ಕಂಥ ಯಾರಿಗೂ ಅಸಭ್ಯ ಆಗಿರ್ತಕ್ಕಂಥ ಉಡುಪು ಧರಿಸೋದು. ಸೊ ಭಾರತೀಯ ಸಂಸ್ಕೃತಿ ಪ್ರಕಾರ ಅವರು ಇದ್ದಾರೆ. ಅದು ಅವರಿಬ್ಬರೇ ಮಾತಾಡ್ಕೋಬೇಕಾದ್ರೆ.
ಎಲ್ಲಿಗೆ ಎಲ್ಲಿಗೆ ಸರ್?
ಈಗ ಅಬ್ದುಲ್ ಕಲಾಂ ಅವರು ಹೇಗಿದ್ರು? ಈ ದೇಶದ ರಾಷ್ಟ್ರಪತಿ ಆಗಿದ್ದವರು, ಸೈಂಟಿಸ್ಟ್, ಈ ದೇಶದ ನಮ್ಮ ಭಾರತ ರತ್ನ ಅವರು. ಸೊ ಅದು ಅವರ ವೈಯಕ್ತಿಕ. ಈ ಭಾರತ ಹಿಂದೂಸ್ತಾನ ಅಂತ ಎಷ್ಟು ವರ್ಷದಿಂದ ಕರಿತಾ ಇದ್ದೀವಿ ನಾವು. ಸಣ್ಣ ಹುಡುಗರಿಂದ ಭಾರತಕ್ಕೆ ಇಂಡಿಯಾ ಅಂತ ಕರಿತೀವಿ, ಭಾರತ ಅಂತ ಕರಿತೀವಿ, ಹಿಂದೂಸ್ತಾನ ಅಂತ ಕರಿತೀವಿ. ಇದೇನು ಹೊಸ ವಿಚಾರನಾ? ಅವರು ಅಭಿವೃದ್ಧಿ ಮಾತಾಡೋದು ಬಿಟ್ಟು ಯಾವುದೋ ಒಂದು ಎಮೋಷನಲ್ಲ ಇಟ್ಕೊಂಡು ಮಾತಾಡಿದ್ರೆ, ಅಭಿವೃದ್ಧಿ ಪರವಾಗಿರ್ತಕ್ಕಂಥ 10 ವರ್ಷದಲ್ಲಿ ಏನು ಸಾಧನೆ ಮಾಡಿದ್ದಾರೆ ಈ ದೇಶದ ಬಡವರಿಗೆ, ರೈತರಿಗೆ, ನಿರುದ್ಯೋಗಕ್ಕೆ ಏನು ಮಾಡಿದ್ದಾರೆ, ಅದಕ್ಕೆ ಉತ್ತರ ಕೊಡಲಿ.
ಅಲ್ಲ, ಹಿಂದೂ
ಬರೀ ಹಿಂದುತ್ವ, ರಾಮ ಮಂದಿರ ಅನ್ಕೊಂಡು ಹೋಗ್ಬಿಟ್ರೆ ಹೊಟ್ಟೆ ತುಂಬಬೇಕಲ್ಲ ಬಡವ್ರದ್ದು, ಕೆಲಸ ಸಿಗ್ಬೇಕಲ್ಲ ನಿರುದ್ಯೋಗಿಗಳಿಗೆ, ಇದ್ರ ಕಡೆ ಗಮನ ಕೊಡ್ಬೇಕು ಅವರು.
ಹಿಂದೂ ರಾಷ್ಟ್ರ ಮಾಡೋದು ಅವ್ರ ಹಿಡನ್ ಅಜೆಂಡಾ, ಅದಕ್ಕೆ ನಾವು ಬಿಡೋದಿಲ್ಲ ಅಂತ.
ಹಿಂದೂ ರಾಷ್ಟ್ರ, ಮಹಾತ್ಮ ಗಾಂಧೀಜಿ ಇದ್ದೇವರೇ ಹಿಂದೂಸ್ತಾನ ಅಂತ ಕರಿತಾ ಇದೀವಿ ನಾವು.
ಸೆಕ್ಯುಲರ್ ಕಂಟ್ರಿ ಇದು ಭಾರತ ಅಂತ.
ಸೆಕ್ಯುಲರ್ ಕಂಟ್ರಿನೂ ಕೂಡ ಹಿಂದೂಸ್ತಾನ ಅಂತ ಕರಿತೇವ ಇಲ್ಲ ನಾವು? ನೀವು ಕರಿತೇವೆ, ಮುಂಚೆನೇ ಕರಿತೀವಲ್ಲ. ಅದರಲ್ಲಿ ಹಿಂದೂ ರಾಷ್ಟ್ರ ರಾಷ್ಟ್ರದೇನಿದೆ? ಇಲ್ಲಿರ್ತಕ್ಕಂಥ ಮುಸಲ್ಮಾನ್ ಬಾಂಧವರು ಸಹ ಅವರು ಒಂದು ರೀತಿ ಹಿಂದೂ ಟೈಪೇ ನೂರಾರು ವರ್ಷದಿಂದ ಇಲ್ಲಿ ಬಾಳಿ ಬದುಕಿದ್ದಾರೆ. ಇದರಲ್ಲೇನಿದೆ?
ಜಾತಿ ಜಾತಿ ತಂದಿಡೋದು ಅಂತಕ್ಕಂಥದ್ದು ಭಾರತ ದೇಶ ಸಹಿಸೋದಿಲ್ಲ, ಸಂವಿಧಾನ ಸಹಿಸೋದಿಲ್ಲ.
6 ವರ್ಷ.
ಪಾಪ ಅವ್ರಿಗೆ ಅಧಿಕಾರ ಕಳ್ಕೊಂಡಿದ್ರೆ ಏನೇನೋ ಮಾತಾಡ್ತಾರೆ, ಯಾಕೆ ಉತ್ತರ ಕೊಡಬೇಕು? ಫಸ್ಟ್ ಅವ್ರೀಗ ಪಾರ್ಲಿಮೆಂಟ್ ಚುನಾವಣೆ ಏನಾಗುತ್ತೆ ನೋಡಿ, ಆಮೇಲೆ ಮಾತಾಡಲಿ.
ಏನಾಗುತ್ತೆ ಸರ್ ಪಾರ್ಲಿಮೆಂಟ್?
ಆಗಲೇ ಸಂಬಂಧಪಟ್ಟ ನಮ್ಮ ಗೃಹ ಮಂತ್ರಿಗಳು ಹೇಳಿದ್ದಾರೆ, ಅದ್ರ ಬಗ್ಗೆ ರಿಯಾಕ್ಟ್ ಮಾಡಿದ್ರೆ ನಾನು ಅದ್ರ ಬಗ್ಗೆ ರಿಯಾಕ್ಟ್ ಮಾಡಿ. ನಾವು ಸರ್ಕಾರ ಅಭದ್ರ ಆಗುತ್ತೆ ಅಂತ ಹೇಳಿದ್ರಿ, ಅವರು ನಮ್ಮಲ್ಲಿ ಟಚ್ಚಲ್ಲಿದ್ದಾರಪ್ಪ ಅಂತ ಹೇಳಿದ್ದೆ.
ಅದಕ್ಕೆ ಸಿ ಟಿ ರವಿ ಅವರು ಹೇಳಿದ್ದಾರೆ. ಅದಕ್ಕೆ ಸಿ.ಟಿ. ರವಿ ಅವರು ಹೇಳಿದ್ರೆ ಅವರ ಪ್ರಯತ್ನ ಮಾಡಲಿ, ನಾವು ಹೋಲ್ಸೇಲಾಗಿ ಚೇಂಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹೋಲ್ಸೇಲ್ ಚೇಂಜ್ ಮಾಡೋದು ಹೋಯ್ತು 18ರಲ್ಲಿ, 18, 19ರಲ್ಲಿ ಅವ್ರು ಯಶಸ್ವಿ ಆದರು. ಈಗ ಯಾರ್ಯಾರು ಪಕ್ಷಕ್ಕೆ ದ್ರೋಹ ಮಾಡೋಗಿದ್ರು ಅವರೆಲ್ಲರಿಗೂ ಜನ ಪಾಠ ಕಲಿಸ್ತಾರೆ. ಅದರಿಂದ ಅದು ಆ ರೀತಿ ಆಗ್ತಕ್ಕಂಥದ್ದು 100ಕ್ಕೆ 100ರಷ್ಟು ಸಾಧ್ಯ ಇದು ಮಾತು. okay.
Okay, thank.